ಅಂದ್ರೆ ಒಂದ್ ಕೆ ಸಬ್ಸ್ಕ್ರೈಬ್ ಆಗಬೇಕು, ನಾಲ್ಕು ಸಾವಿರ ಅಷ್ಟು ಟೈಮ್ ಆಗಬೇಕು, ಅಪ್ಲಿಕೇಶನ್ ಹಾಕಬೇಕು, ಆಮೇಲೆ ಖಂಡಿತ ಸಕ್ಸಸ್ಫುಲ್ ಆಗ್ತೀವಿ ಅಂತ ನನ್ನ ಪ್ರಕಾರ. ಏನು ಮಾಡ್ತೀರಾ ಇವತ್ತು ನಮ್ಮ ವಿಡಿಯೋನಲ್ಲಿ ಏನು ಹೇಳೋದಾದ್ರೆ, ಎಲ್ಲರೂ ಕಾಮೆಂಟನ್ನು ಮಾಡ್ತಾಯಿದ್ರಿ ಮತ್ತು ಕಾಲ್ ಮಾಡಿಬಿಟ್ಟು ಈ ಥರ ಈ ಥರ ಅಂತ ಸೊಲ್ಯೂಷನ್ ಹೇಳಿ ಅಂತ ಕೂಡ ಹೇಳ್ತಾ ಇದ್ರಿ. ಅದಕ್ಕೆ ಸೊಲ್ಯೂಷನ್ ಪರ್ಫೆಕ್ಟಾಗಿ ಇವತ್ತು ಹೇಳೋಕೆ ಬಂದಿದ್ದೀನಿ ನಿಮ್ಮ ಮುಂದೆ. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಮತ್ತು ಯೂಟ್ಯೂಬ್ನಲ್ಲಿ ಒಳ್ಳೆ ಒಳ್ಳೆ ವಿಡಿಯೋನ ಹಾಕ್ತಾಯಿರಿ. ಹೊಸಬರು ಆಗಿದ್ರೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಇಷ್ಟ ಆದರೆ ಕಾಮೆಂಟ್ ಕೂಡ ತಿಳಿಸಿ, ಕಾಮೆಂಟ್ ಮೂಲಕ ತಿಳಿಸಿ. ಓಕೆನಾ? ವಿಡಿಯೋನ ಕಂಟಿನ್ಯೂ ಮಾಡೋಣ. ನೀವೆಲ್ಲ ಕಾಮೆಂಟ್ ಏನು ಮಾಡಿದ್ರಿ ಮತ್ತು ಫೋನ್ ಮಾಡಿ ಮತ್ತು ಏನು ಸೊಲ್ಯೂಷನ್ ಹೇಳಬೇಕು ಅಂತ ನನ್ನನ್ನು ಕೇಳಿದ್ರಿ ಅಂತ ಇವತ್ತು ಹೇಳೋಣ. ನಿಮ್ಮ ಪ್ರಶ್ನೆಗೆ ಇವತ್ತು ಉತ್ತರ ಸಿಗುತ್ತೆ, ಬನ್ನಿ. ಹಾಗೆ ಇವತ್ತು ಬಂದ್ಬಿಟ್ಟು ಜನರು ಎಲ್ಲರೂ ಹೇಳ್ತಾ ಇದ್ದಾರೆ ವಿಡಿಯೋ ಎಡಿಟಿಂಗ್ ಮಾಡೋದು ಹೇಗೆ, ಅದು ಕೂಡ ಹೇಳಿದ್ದಾರೆ. ಅದು ನಾಳೆ ಬರುತ್ತೆ ವಿಡಿಯೋ. ಯಾಕೆಂದರೆ ವಿಡಿಯೋ ಎಡಿಟಿಂಗ್ ಹೇಗೆ ಮಾಡೋದಂದರೆ ತುಂಬ ತಿಳಿಸೋಕೆ ಸ್ವಲ್ಪ ಟೈಮ್ ಬೇಕು, ಅದಕ್ಕೆ ಹಾಗಾಗಿ ಟೈಮ್ ಬೇಕು. ಅದಕ್ಕೆ ಇದರಲ್ಲಿ ಆರು ಟಿಪ್ಸ್ ಇದೆ, ಆರನ್ನು ಹೇಳೋಣ ಮತ್ತು ನಾಳೆ ಅದು ಹೇಳೋಣ ಅಂತೆ ಬೇರೆದು ವಿಡಿಯೋ ಎಡಿಟಿಂಗ್ ಮಾಡೋದು ಹೇಗೆ ಅದು ಅಂತ ಹೇಳಿದ್ದಾರೆ. ಅಷ್ಟು ಟೈಮ್ ಹೇಗೆ ತುಂಬುತ್ತೆ ಅಂದರೆ, ಒಂದು ಎರಡು ವಿಡಿಯೋ ಇದ್ದರೆ ಅದರಿಂದ ನಾವು ಜನರು ನೋಡ್ತಾರೆ. ಒಂದು ಮೂವಿ ಇದ್ದರೆ, ಒಂದು ಎರ ಎರಡು ಗಂಟೆದು ಮೂವಿ ಇದ್ದರೆ ಅಂದಾಜು ಐದು ಅದು ಎರಡು ಗಂಟೆದು ಮೂವಿ ಇದ್ದರೆ ಫೈವ್ ಅಷ್ಟು ಟೈಮ್ ತುಂಬುತ್ತೆ. ಈ ಥರ ಶಾರ್ಟ್ಸ್ ವಿಡಿಯೋ ಇದ್ದರೆ ತುಂಬ ವಿಡಿಯೋಗಳನ್ನು ಮಾಡಬೇಕು, ಆಗಲೇ ಅಷ್ಟು ಟೈಮ್ ತುಂಬೋದು. ಈ ಥರ ಸಿಂಪಲ್ ಆಗಿ ಹೇಳಬೇಕಂದ್ರೆ ಎರಡು ಗಂಟೆದು ವಿಡಿಯೋನ ಎರಡು ಗಂಟೆದು ವಿಡಿಯೋನ ಬರೀ ಫೈವ್ ಅಷ್ಟು ಟೈಮ್ ತುಂಬುತ್ತೆ ನನ್ನ ಪ್ರಕಾರ. ಅಂದರೆ ಸರ್ಚ್ ಮಾಡಿ ಹೇಳ್ತಾ ಇದ್ದೀನಿ, ಅಂದಾಜು ಅಂತ ಹೇಳ್ಬೋದು. ಮತ್ತು ಎರಡನೇದು ಏನಂದರೆ ಯೂಟ್ಯೂಬ್ನಲ್ಲಿ ಯಾವ ವಿಡಿಯೋ ಬಿಡಬೇಕು. ಸಿಂಪಲ್ ಆಗಿದೆ ಇಲ್ಲ, ನಮ್ಮೇ ಫೇಸು ನಮ್ಮದೇ ಧ್ವನಿ, ಇಲ್ಲಿ ನಮ್ಮದೇ ಹವಾ, ಏನಿಲ್ಲ. ಏನು ಮಾತಾಡಿ ಯಾರು ಜನರು ಮಾತಾಡಲಿ ಬಿಡಲಿ, ಇಲ್ಲಿ ನಾವು ಸಕ್ಸಸ್ಫುಲ್ ಆಗ ಈ ಯೂಟ್ಯೂಬ್ನಲ್ಲಿ ಸಕ್ಸಸ್ಫುಲ್ ಆಗಬೇಕಾ, ನಮ್ಮ ಗುರಿ ಮುಟ್ಟಬೇಕಂದ್ರೆ ನಿಮ್ಮ ಇಷ್ಟ ಏನಿದೆ ಅದನ್ನೇ ಮಾಡಿ. ಯೂಟ್ಯೂಬ್ ಚಾನಲ್ ಮಾಡಬೇಕಂದ್ರೆ ಅದನ್ನೇ ಕಂಟಿನ್ಯೂ ಮಾಡಿ, ಬೇಡ ಅಂತ ಯಾರು ಹೇಳಲ್ಲ. ಹೇಳಿದ್ರು ಅರ್ನಿಂಗ್ ಮಾಡ್ತಾಯಿರಿ, ಏನಾಗಲ್ಲ, ಏನು ಪ್ರಾಬ್ಲಮ್ ಆಗಲ್ಲ. ಮತ್ತು ಸಕ್ಸಸ್ ಆದರೆ ಅವ್ರ ಜನರು ಮಾತಾಡ್ತಾರಲ್ಲ, ಅವರೇ ಬಂದು ಸಲ್ಯೂಟ್ ಹೊಡಿತಾರೆ ಅಷ್ಟೇ. ಒಂದು ದಿವಸ ಅವರು ಕೂಡ ಅವರೇ ಬಂದು ಮಾತಾಡ್ತಾರೆ ಅದಕ್ಕೆ. ಮತ್ತು ಮೂರನೇ ಸ್ಟೆಪ್ ಏನಂದರೆ, ಮೂವಿ ಫೋಟೋ ಎಲ್ಲಿಂದ ತಗೋಬೇಕು? ಮೂವಿ ಫೋಟೋ ಎಲ್ಲಿಂದ ತಗೋಬೇಕಂದ್ರೆ ನಮ್ಮ ಗೂಗಲ್ಗೆ ಹೋಗಿ ಅಲ್ಲಿ ನೀವು ಯಾವ ಮೂವಿ ನೋಡಿ, ಈಗ ಎಕ್ಸಾಂಪಲ್ ನೀನೇ ರಾಜ್ಕುಮಾರ ಮೂವಿ ನೋಡ್ತೀರಾ, ಅದನ್ನು ನೀನೇ ರಾಜ್ಕುಮಾರ ಮೂವಿ ಫೋಟೋ ಡೌನ್ಲೋಡ್ ಅಂತ ಸರ್ಚ್ ಮಾಡಿದರೆ ಅಲ್ಲಿ ಬಂದ್ಬಿಡುತ್ತೆ ಫೋಟೋ ಕಲರ್ಫುಲ್. ಯಾ ಎಷ್ಟು ಒಂದೆರಡು ಬರಲ್ಲ, ಫುಲ್ ಎಷ್ಟೊಂದು ಬಂದ್ಬಿಡುತ್ತೆ. ಯಾವ್ಯಾವ ಅದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಡೌನ್ಲೋಡ್ ಮಾಡಿಕೊಂಡು ಹಾಕಬಹುದು. ಆದರೆ ತುಂಬ ಎಡಿಟ್ ಮಾಡಿ ಹಾಕಿ. ಮತ್ತು ಅದು ಒಂದು ಸಾವಿರ ಸಬ್ಸ್ಕ್ರೈಬ್ ಆದಮೇಲೆ ಅದನ್ನು ಡಿಲೀಟ್ ಮಾಡಿಬಿಡಿ. ಯಾಕಂದರೆ ಒಂದು ಸಾವಿರ ಸಬ್ ಒಂದು ಸಾವಿರ ಒನ್ ಕೆ ಸಬ್ಸ್ಕ್ರೈಬ್ ಆದಮೇಲೆ ನೀವು ಅದನ್ನು ಡಿಲೀಟ್ ಮಾಡಲಿಲ್ಲ, ಹಾಗೆ ಮೊನಿಟೈಸೇಷನ್ ಅಪ್ಲಿಕೇಶನ್ ಹಾಕಿದರೆ ಪ್ರಾಬ್ಲಮ್ ಆಗುತ್ತೆ, ನಿಮ್ಮ I ಡಿನೇ ಡಿಲೀಟ್ ಆಗುತ್ತೆ. ಅದ್ರ ಅದಕ್ಕೆ ನೀವೀಗ ಮೂವಿ ಬಿಡ್ತಿದ್ದೀರಾ, ಓಕೆ ಮೂವಿ ಬಿಡಿ, ಆದರೆ ಒನ್ ಕೆ ಸಬ್ಸ್ಕ್ರೈಬ್ ಆಗೋವರೆಗೂ ಅಷ್ಟೇ. ಆಮೇಲೆ ಒನ್ ಕೆ ಸಬ್ಸ್ಕ್ರೈಬ್ ಆದರೆ ಆ ಮೂವಿನ ಡಿಲೀಟ್ ಮಾಡಿಬಿಡಿ, ಅಂದರೆ ರಿಮೂವ್ ಮಾಡಿಬಿಡಿ ಅಷ್ಟೇ. ನಾಲ್ಕನೇ ಸ್ಟೆಪ್ ಏನಂದರೆ, ಸಬ್ಸ್ಕ್ರೈಬ್ ಹೇಗೆ ಮಾಡಬೇಕು ಬರ್ತಿಲ್ಲ. ನಾಲ್ಕನೇ ಸ್ಟೆಪ್, ಸಬ್ಸ್ಕ್ರೈಬ್ ಹೇಗೆ ಮಾಡಬೇಕು ಬರ್ತಿಲ್ಲ. ಸಬ್ಸ್ಕ್ರೈಬ್ ಹೇಗೆ ಮಾಡಬೇಕು? ಸಿಂಪಲ್ ಆಗಿದೆಯಲ್ಲ, ನಾವು ವಿಡಿಯೋ ದಿನ ಬಿಡ್ತಾ ಇರಬೇಕು, ಸಬ್ಸ್ಕ್ರೈಬ್ ತಾನಾಗೆ ಬರುತ್ತೆ. ನಮ್ಮ ನಮ್ಮ ವಿಡಿಯೋ ಇಷ್ಟ ಆಯ್ತಾ, ಅವರೇ ಸಬ್ಸ್ಕ್ರೈಬ್ ಮಾಡ್ತಾರೆ ಅಷ್ಟೇ. ನಮ್ಮ ವಿಡಿಯೋ ಇಷ್ಟ ಆಗಲಿಲ್ಲ, ತೆಗ್ದಾಕಾರ ತೆಗ್ದಾಕ್ತಾರೆ ಅಷ್ಟೇ. ಯಾರಿಗೆ ಇಷ್ಟ ಆಗುತ್ತೆ ಅವರು ಲೈಕು ಸಬ್ಸ್ಕ್ರೈಬ್ ಮಾಡ್ತಾರೆ, ಇಷ್ಟ ಆಗಲಿಲ್ಲ ಅಂದರೆ ಮುಂದಕ್ಕೆ ಹೋಗ್ತಾರೆ ಅಷ್ಟೇ. ಆದರೆ ನಾವು ದಿನ ಡೈಲಿ ಶಾರ್ಟ್ಸ್ ವಿಡಿಯೋ ಇದ್ದರೆ, ಫುಲ್ ವಿಡಿಯೋ ಇದ್ದರೆ ದಿನಕ್ಕೆ ಮೂರು ಅಥವಾ ಎರಡು ವಿಡಿಯೋ ಬಿಡ್ತಾ ಇರಬೇಕು. ಸಬ್ಸ್ಕ್ರೈಬು ತಾನಾಗೆ ಬರುತ್ತೆ, ತಾನಾಗೆ ವೈರಲ್ ಆಗುತ್ತೆ, ತಾನಾಗೆ ಬರುತ್ತೆ, ಟೆನ್ಷನ್ ಮಾಡ್ಕೋಬೇಡಿ. ಮತ್ತು ಐದನೇ ಸ್ಟೆಪ್ ಏನಂದರೆ, ನಮ್ಮ ಐದನೇ ಸ್ಟೆಪ್, ಯೂಟ್ಯೂಬ್ನಲ್ಲಿ ಲಿವ್ ಮಾಡೋಕ್ಕೆ ಆಗ್ತಿಲ್ಲ, ಸೊ ಸಬ್ಸ್ಕ್ರೈಬ್ ಇರಬೇಕು. ಯೂಟ್ಯೂಬ್ನಲ್ಲಿ ಲಿವ್ ಮಾಡೋಕ್ಕೆ ಬರ್ತಿಲ್ಲ, ಯೂಟ್ಯೂಬ್ನಲ್ಲಿ ಯೂಟ್ಯೂಬ್ನಲ್ಲಿ ಲಿವ್ ಮಾಡೋಕ್ಕೆ ಬರ್ತಿಲ್ಲ ಅಂದರೆ ಹೇಗೆ ಬರುತ್ತೆ? ಹೇಗೆ ಬರುತ್ತೆ? ಯಾವ ಥರ ಬರುತ್ತೆ? ಯಾಕೆ ಬರ್ತಿಲ್ಲ? ಇವೆಲ್ಲ ಕ್ವಶನ್ಗಳು ಇರುತ್ತೆ. ಆದರೆ ಅಲ್ಲಿ ನೀವು ನೀಟಾಗಿ ಓದ್ಕೋಬೇಕು. ಅವ್ರು ಇಂಗ್ಲೀಷ್ನಾಗಿ ಹಾಕ್ಕೋತಾರೆ, ಇಂಗ್ಲೀಷ್ನಲ್ಲಿ ಟೈಟ್ ಮಾಡಿ ಕೊಡ್ತಾರೆ. ಸಬ್ಸ್ಕ್ರೈಬು ಲೀವ್ ಮಾಡೋಕೆ ಹೋದಾಗ ಬರ್ದು ಅಲ್ಲಿ ಟೈಟ್ ಮಾಡಿ ಹಾಕ್ತಾರೆ. ಎಷ್ಟಕ್ಕೆ? ಹೌದಾ? ಲೀವ್ ಯಾಕೆ ಬರ್ತಿಲ್ಲ ಅಂದರೆ ಐವತ್ತು ಸಬ್ಸ್ಕ್ರೈಬ್ ಆದಮೇಲೆ ಲೀವ್ ಆನ್ ಆಗುತ್ತೆ. ಅಂದರೆ ನಾವು ನಮ್ಮ ಐವತ್ತು ಸಬ್ಸ್ಕ್ರೈಬ್ ಆಗೋರು ಲೀವ್ ಮಾಡೋಂಗಿಲ್ಲ. ಅಂದರೆ ಅದು ಸಕ್ಸಸ್ಫುಲ್ ತುಂಬ ವೈರಲ್ ಆಗೋ ಲೀವ್ ಅಲ್ಲ. ಸುಮ್ ಸಿಂಪಲ್ ಆಗಿ ನಾವು ಲೀವ್ ಮಾಡ್ಕೊಂಡು ಸುಮ್ ಫೋನ್ ಮುಂದೆ ಸುಮ್ ಫೋನ್ ಇದು ಫೋನ್ ಮುಂದೆ ಈ ಥರ ಲೀವ್ ಮಾಡ್ಕೊಂಡು ಸುಮ್ ಕುಂದ್ರೋದಷ್ಟೇ. ಯಾವ ಜನ ಬರಲ್ಲ, ಯಾರು ಬರಲ್ಲ. ಅವ್ರು ಬರ್ಬೇಕಂದ್ರೆ ನಮ್ದು ಒಂದ್ ಕೆ ಸಬ್ಸ್ಕ್ರೈಬ್ ಆಗಿರ್ಬೇಕು. ಹಾಗಾದ್ರೆ ಎಷ್ಟೋ ಒಂದು ಹತ್ತು ಐದು ಹತ್ತು ಆದರೂ ಬರುತ್ತಾರೆ ಲೀವ್ಗೆ. ಇಲ್ಲಾಂದ್ರೆ ಸುಮ್ಮನೆ ಐವತ್ತು ಸಬ್ಸ್ಕ್ರೈಬ್ ಇದ್ದಾಗ ಐವತ್ತು ಸಬ್ಸ್ಕ್ರೈಬ್ ಬರೀ ಐವತ್ತು ಸಬ್ಸ್ಕ್ರೈಬ್ ಇದ್ರೆ ಲೀವ್ ಮಾಡಿದ್ರೆ ಸುಮ್ಮನೆ ವೇಸ್ಟ್ ಅದು. ಅದಕ್ಕೆ ಆದರೆ ಲೀವ್ ಆನ್ ಆಗೋದು ಐವತ್ತು ಸಬ್ಸ್ಕ್ರೈಬ್ ಆದಮೇಲೆ ಲೀವ್ ಆನ್ ಆಗುತ್ತೆ ಖಂಡಿತ. ಮತ್ತು ನಮ್ಮ ಆರನೇ ಸ್ಟೆಪ್ ಏನಂದ್ರೆ ಯೂಟ್ಯೂಬ್ನಲ್ಲಿ ಫೇಮಸ್ ಆಗೋದು, ಅಂದ್ರೆ ಸಕ್ಸಸ್ ಆಗೋದು ಯಾವಾಗ? ಯೂಟ್ಯೂಬ್ನಲ್ಲಿ ಸಕ್ಸಸ್ ಆಗೋದು ಯಾವಾಗ ಬ್ರೋ? ಅಂದರೆ ನಮ್ಮ ಯೂಟ್ಯೂಬ್ನಲ್ಲಿ ಸಕ್ಸಸ್ ಆಗಬೇಕು ಅಂದರೆ ತುಂಬ ಜೀವನನು ನೋಡಲೇಬೇಕು. ಅವ್ರ ಜೀವನ ಹೆಂಗಿತ್ತು, ಇವ್ರ ಜೀವನ ಹೆಂಗಿತ್ತು ಅಂತ ನೋಡೋದು ಬಿಟ್ಟು ನಮ್ಮ ಜೀವನ ಹೇಗಿದೆ ಅಂತ ಫಸ್ಟ್ ನಾವು ನೋಡಿಕೊಂಡು ಹೆಜ್ಜೆ ಹಾಕಬೇಕು. ಹೌದಾ? ಹೆಜ್ಜೆ ಹೆಜ್ಜೆ ಹಾಕಿದ್ರೆ ಸಕ್ಸಸ್ಫುಲ್ ಆಗ್ತೀವಿ ನಾವು. ಸಕ್ಸಸ್ ಆಗ್ಬೇಕಂದ್ರೆ ಒಂದೇ ಯೂಟ್ಯೂಬ್ ಅಂತ ಹೇಳ್ತಿಲ್ಲ, ಬೇರೆ ಯಾವುದೇ ಕೆಲಸ ಇರಲಿ ಅದನ್ನು ಅಚ್ಚುಕಟ್ಟುವಾಗಿ ಮಾಡಬೇಕು. ಓಕೆ, ಅಂದರೆ ನಾನು ಯೂಟ್ಯೂಬ್ ಇರೋರಿಗೆ ಹೇಳ್ಬೇಕಂದ್ರೆ ನೀವು ಯಾವಾಗ ಸಕ್ಸಸ್ಫುಲ್ ಆಗ್ತೀರಾ ಅಂದರೆ ಒಂದು ಕೆ ಸಬ್ಸ್ಕ್ರೈಬ್ ಆದರೆ ಖಂಡಿತ ಸಬ್ಸ್ಕ್ರೈಬ್ ಆದರೆ ಖಂಡಿತ ಸಕ್ಸಸ್ಫುಲ್ ಆಗ್ತೀರಾ. ಹೇಗೆ ಬ್ರೋ, ಒಂದು ಕೆ ಸಬ್ಸ್ಕ್ರೈಬ್ ಆದರೆ ಹೆಂಗೆ ಫೇಮಸ್ ಆಗ್ತೀವಿ, ಹೆಂಗೆ ಸಕ್ಸಸ್ ಆಗ್ತೀವಿ ಅಂತ ಹೇಳ್ಬೋದು. ಕ್ವಶನ್ ಇದೆ, ಹೌದಾ? ಕ್ವಶನ್ ಹೇಳ್ತಿದ್ರ ಕ್ವಶನ್ಗೆ ಆನ್ಸರ್ ಕೊಡ್ತೀನಿ. ಒಂದು ಕೆ ಸಬ್ಸ್ಕ್ರೈಬ್ ಆದರೆ ಹೇಗೆ ನಾವು ಇದು ಆಗ್ತೀವಿ, ಹೇಗೆ ಫೇಮಸ್ ಆಗ್ತೀವಿ ಅಂತ ಹೇಳ್ತೀರಾ, ಹೌದಾ? ಒಂದು ಕೆ ಸಬ್ಸ್ಕ್ರೈಬ್ ಆದರೆ ಫೇಮಸ್ ಆಗೋದಿಲ್ಲ, ಆದರೆ ಒಂದು ಕೆ ಸಬ್ಸ್ಕ್ರೈಬ್ ಆದರೆ ನಮ್ಮ ಲೈಫ್ ಚೇಂಜ್ ಆಗುತ್ತೆ. ಹೇಗೆ ಗೊತ್ತಾ? ಹೇಗೆ? ಒಂದು ಕೆ ಸಬ್ಸ್ಕ್ರೈಬ್ ಆದರೆ ನಾಲ್ಕು ಸಾವಿರ ಅಷ್ಟೇ ಆದರೆ ಅಪ್ಲಿಕೇಶನ್ ಹಾಕ್ತೀವಿ. ಅವತ್ತಿಂದ ನಮ್ಮ ಜೀವನ ಹೊಸ ದಾಟ ಅಂತ ನಾವು ಮುಂದೆ ನಡಿಬೇಕು, ಹೌದಾ? ಮುಂದೆ ನಡಿದ್ರೆ ನಮಗೆ ಯಾರು ಅಡ್ಡಿ ಹಾಕೋರು ಇರಲ್ಲ. ಈಗ ಸಿಂಪಲ್ ಆಗಿ ಒಂದ್ ಕೆ ಸಬ್ಸ್ಕ್ರೈಬ್ಗಿಂತ ಕಡಿಮೆ ಇದ್ರೆ ಎಲ್ರೂ ಅಡ್ಡಿ ಹಾಕ್ತಾರೆ. ಮನೆಯಲ್ಲಿ ಕೂಡ ಪ್ರಾಬ್ಲಮ್, ಈ ತರ ಏನು ಹುಚ್ಚಾಟ ಮಾಡ್ಕೊಂಡು ಇದೆಯಾ ಅಂತ, ಗೊತ್ತಾಯ್ತಾ? ಆದ್ರೆ ಅದರಿಂದ ಉಪಯೋಗ ಇರೋದು ಎಲ್ರಿಗೂ ಗೊತ್ತಾಗ್ಬೇಕಂದ್ರೆ ನಮ್ಮ ಒಂದ್ ಕೆ ಸಬ್ಸ್ಕ್ರೈಬ್ ಆಗಬೇಕು, ನಮ್ಮ ನಾಲ್ಕು ಸಾವಿರ ಅಷ್ಟು ಟೈಮ್ ತುಂಬಿರ್ಬೇಕು, ಆಮೇಲೆ ನಾವು ಅಪ್ಲಿಕೇಶನ್ ಹಾಕಬೇಕು, ಆಮೇಲೆ ನಮ್ಮ ಜರ್ನಿ ಸ್ಟಾರ್ಟ್ ಆಗಬೇಕು. ಅಂದ್ರೆ ನಾವು ಸಕ್ಸಸ್ ಆಗಬೇಕು ಅಂದ್ರೆ ಇವು ಎಲ್ಲ ಮಾಡಬೇಕು ಅಷ್ಟೇ. ಇವೆಲ್ಲ ಮಾಡಿದ್ರೆ ಜೀವನದಲ್ಲಿ ಖಂಡಿತ ಸಕ್ಸಸ್ ಆಗ್ತೀವಿ, ನಮ್ಮ ಗುರಿನ ಸಾಧಿಸ್ತೀವಿ. ಆಮೇಲೆ ಏನ್ ಅಡ್ಡತಡಿ ಏನು ಬರೋದಿಲ್ಲ. ನಮ್ಮ ಧ್ವನಿ ನಮ್ಮ ಧ್ವನಿ ನಮ್ಮ ಪೇಸ್ ಕ್ಯಾಮರಾ ಮುಂದೆ ಇದ್ರೆ, ನಾವು ಜನರ ಮುಂದೆ ಇದ್ರೆ ಜನರು ನಮ್ಮ ಮುಂದೆ ಇರ್ತಾರೆ. ಬೇರೆ ಯಾವುದೇ ವಿಡಿಯೋ ಹಾಕೊಂಡು ಸುಮ್ಮನೆ ನಾವು ಯಾಕೆ ತೊಂದರೆ ಪಡ್ಕೊಳ್ಳೋದು? ಅದಕ್ಕೆ ನಮ್ಮ ಫೇಸ್ ನಮ್ಮ ಧ್ವನಿ ಇದ್ರೆ ಖಂಡಿತ ಎಲ್ಲ ಒಂದ್ ಕೆ ಸಬ್ಸ್ಕ್ರೈಬ್ ಆದ್ರೆ ಖಂಡಿತ ಜೀವನ ಹಂಗೇ ಸಾಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ ಅಷ್ಟೇ. ನಮ್ಮ ಲಕ್ಕಿ ಲಕ್ಕಿ ಬ್ರೋ ತರ ಹೋಗ್ತಾ ಇರುತ್ತೆ ಅಷ್ಟೇ. ಮತ್ತು ಬೇರೆ ಏನಾದ್ರು ಕ್ವಶನ್ ಇದ್ರೆ ಕಾಮೆಂಟ್ ಮಾಡಿ, ಖಂಡಿತ ತಿಳಿಸ್ತೀನಿ, ಖಂಡಿತ ಹೇಳ್ತೀನಿ. ಗೊತ್ತಾಯ್ತಾ? ಬಾಯ್, ಟೇಕ್ ಕೇರ್. ಕಾಮೆಂಟ್ ಮಾಡಿ, ತಪ್ಪಾಗಿದ್ರೆ ಕ್ಷಮಿಸಿ. ಬಾಯ್, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Bye friends.